ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಹದಿನೈದನೇ ತಾರೀಕು ಬೆಳಗ್ಗೆ ಆರು ಗಂಟೆಗೆ ರೆಡಿ ಆಗಿದ್ದೀನಿ. ಮೈಸೂರಲ್ಲಿ ಮೀಟಪ್ಪು. ತುಂಬ ಜನ ನನ್ನ ಪ್ರಾಡಕ್ಟ್ ತೊಗೊಳ್ತಾ ಇರೋರು, ನನ್ನ ಸಬ್ಸ್ಕ್ರೈಬರು ತುಂಬ ಜನ ಮೈಸೂರಿಗೆ ಬನ್ನಿ, ನಾವು ನಿಮ್ಮನ್ನು ನೋಡಬೇಕು ಅಂತ ಹೇಳ್ತಾ ಇದ್ರು. ಹಾಗಾಗಿ ಮೈಸೂರಿಗೆ ಹೋಗ್ತಾ ಇದ್ದೀನಿ. ವರಹ ಗೇಟು, ಬಸವೇಶ್ವರ ವೃತ್ತ, ಬಸವೇಶ್ವರ ವೃತ್ತ, ವರಹ ಗೇಟು, ಅಲ್ಲಿ ಮೀಟಪ್ ಇದೆ. ಆ ಪ್ರೀತಿಯಿಂದ ಫ್ರೀ ಇದ್ದವ್ರು ಮಾತ್ರ ಬನ್ನಿ ಅಂತ ಕೇಳ್ಕೊಳ್ತೀನಿ. ರಾತ್ರಿ ಎಲ್ಲ ಇದೇನೆ, ಒಂದು ಹತ್ತು ಜನ ಆದರೂ ಬರಲಿ, ಹತ್ತು ಜನ ಆದರೂ ಬರಲಿ ಅಂತ ದೇವ್ರ ಹತ್ರ ಕೇಳ್ಕೊಂಡು ಸರಿಯಾಗಿ ನಿದ್ದೆನೇ ಬಂದಿಲ್ಲ ನನಗೆ. ಈಗ ಹೊರಟಿದ್ದೀನಿ ನಾನು. ನೋಡಿ, ಯಾರಿಗಾಗತ್ತೆ ಖಂಡಿತ ಅವ್ರು ಬನ್ನಿ. ಇದೊಂದು ಸಣ್ಣ ವಿಡಿಯೋ ಮಾಡಾಕಿರೋದು. ವರಹ ಗೇಟು ಪ್ಯಾಲೇಸು, ಮೈಸೂರು, ಬಸವೇಶ್ವರ ವೃತ್ತ, ಅಲ್ಲಿ ಸಿಗೋಣ ಹನ್ನೊಂದು ಗಂಟೆಗೆ. ಲೇಟ್ ಮಾಡಬೇಡಿ ತಿರ್ಗಾ ನಾನು, ಯಾಕಂದರೆ ವಾಪಸ್ ಬರಬೇಕು ಬೆಂಗಳೂರಿಗೆ. ಹಾಗಾಗಿ ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಈಗ ಹೊರಟೆ ನಾನು, ನೀವು ಬನ್ನಿ. ಧನ್ಯವಾದಗಳು. ಜೈ ಶ್ರೀರಾಮ್.